Hello guys, good morning, welcome back to another vlog. ಇವತ್ತು ಫ್ರೈಡೆ ಆ್ಯಂಡ್ ನಾನು ಬೆಳಿಗ್ಗೆ ಶುರು ಮಾಡ್ತಿದ್ದೇನೆ ಜೀರಾ ವಾಟರಿಂದ. ಒನ್ ವೀಕಿಂದ ಇದನ್ನೇ ರೂಢಿ ಮಾಡ್ಕೊಂಡಿದ್ದೇನೆ. ಬ್ರದರ್ ಇದ್ದು ಕಪ್ಪಲ್ಲಿ ಕುಡಿತಾ ಇದ್ದೇನೆ. Best bro in the world. ಇಲ್ಲಿ ಚಿಕ್ಕ ಬ್ರೋ ಇದ್ದಾನೆ ನೋಡಿ, ಚಿಕ್ಕ ಬ್ರೋ. <laughs> ಸೊ ಒನ್ ವೀಕಿಂದ ಇದನ್ನೇ ರೂಢಿ ಮಾಡ್ಕೊಂಡಿದ್ದೇನೆ ಗೈಸ್. ನೈಟೇ ನೆನೆ ಹಾಕ್ತೇನೆ ಜೀರಾ ವಾಟರ್ಗೆ, ಸಾರಿ ಬಿಸಿ ನೀರಿಗೆ ಜೀರಾ ಹಾಕ್ತೇನೆ ಒಂದು 2 ಸ್ಪೂನು. ಅದನ್ನ ಬೆಳಿಗ್ಗೆ ಕುಡಿತೇನೆ. <clears throat> ಕೆಲವೊಂದು ಸರಿ ಬಿಸಿ ಮಾಡಿ ಕುಡಿತೇನೆ, ಕೆಲವೊಂದು ಸರಿ ಹಾಗೆ ಕುಡಿತಿದ್ದೇನೆ. ಹಾಗೆ ಕುಡಿತೇನೆ, ಇವತ್ತು ಹಾಗೆ ಕುಡಿತಿದ್ದೇನೆ ನೋಡಿ. So let's start the video. ಮಲ್ಕೊಂಡಿದ್ದು ಒಮ್ಮೆಲೆ ವಾಯ್ಸ್ ಕೇಳಿ ಎಚ್ಚರ ಆಯಿತು. ಇದು ನೋಡಿ ಗೈಸ್, ಮ್ಯಾಟ್ ನಮ್ಮದು, ಅದರಲ್ಲಿ ಮಲ್ಕೊಂಡಿದ್ದಿದ್ದು. ಮಾಡೋಕ್ಕೆ ಕೆಲಸ ಇಲ್ಲ ನಿಮ್ಗಳಿಗೆ? ಹಾಂ ನೋಡಿ, ನೋಡುದು ನೋಡಿ, ಮಲ್ಕೊಂಡಿತ್ತಲ್ಲ ಅಲ್ಲಿಂದ ನೋಡ್ತುಂಟು ನೋಡಿ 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 ನೋಡಿ, ಕಳ್ಳಿ ಕಳ್ಳಿ ಕಳ್ಳಿ. ಕೇಳಿದ್ದಾರೆ ಗೈಸ್, ತುಂಬ ಜನ ಕೇಳಿದ್ದಾರೆ, ನೋಡ ಯಾರು ತೊಗೊಂಡು ಹೋಗ್ತಾರೆ ಅಂತ. ನಿಮ್ಮನೆಲ್ಲ ಕೊಡುದು ಬೇಡ, ನೀವು ನನಗೆ ನೀನು ಬೇಡ ಬೇಡ. ಇದು ನೋಡಿ, ಇದಕ್ಕೆ ಹಾಂ ಇದು ಎಚ್ಚರ ಇದೆ. ಇದ್ರದ್ದು ಬ್ಲೂ ಐಸ್ ಗೈಸ್, ನೋಡಿ ಇಲ್ಲಿ ಬ್ಲೂ ಐಸ್, ಹಿಪ್ನೋಟೈಸ್ ತೇರಿ ಕ್ಯೂಟಿ ಪೈಶ್ ಕ್ಯೂಟಿ ಪೈಶ್. ತಾಚೆ ಮಾಡಿ, ಸಾರಿ ಎಪ್ಸಿದಕ್ಕೆ ತಾಚೆ ಮಾಡಿ ಆಯಿತಾ. ಬಾಯ್. ಬ್ರೇಕ್ಫಾಸ್ಟಿಗೆ ಅಮ್ಮ ಅವಲಕ್ಕಿ ಮಾಡಿದ್ದಾರೆ ಬೆಳಿಗ್ಗೆ, ಮಾಡಿಟ್ಟು ಪಾಪ ಕೆಲಸಕ್ಕೆ ಹೋಗಿದ್ದಾರೆ ಅವರು. And black tea. So ಕಷಾಯ ಕುಡಿದು ಒಂದು 10 ಮಿನಿಟ್ಸ್ ಆದ ನಂತರ ಬ್ರೇಕ್ಫಾಸ್ಟ್ ತೊಗೋತೀನಿ ನಾನು. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ guys. Okay, bye. Good morning, welcome back. And breakfast ಎಲ್ಲ ಆಯಿತು ಗೈಸ್. ಬ್ರೇಕ್ಫಾಸ್ಟ್ ಆಗಿ ನಂದು ಡೈಲಿದು ಟ್ಯಾಬ್ಲೆಟ್ ತೊಗೊಳ್ಳಿಕ್ಕಿದೆ ಅಲ್ವಾ, ಮಂತ್ಲಿ ಕೊಟ್ಟಿದ್ದಾರಲ್ಲ, ಆ ಟ್ಯಾಬ್ಲೆಟ್ ತೊಗೊಂಡೆ 2. ಆ್ಯಂಡ್ ನಿನ್ನೆ <clears throat> evening ನಾನು ಕೆಮ್ಮಿಗೆ ಹೋಗಿದ್ದೆ ಹಾಸ್ಪಿಟಲ್ಗೆ, ಬ್ಲಡ್ ಟೆಸ್ಟ್ ಮಾಡಿಸಿದ್ದೆಲ್ಲ, ಆ ರಿಪೋರ್ಟ್ ಇಟ್ಕೊಂಡು ಹೋಗಿದ್ದೆ. ಏನೂ ಇಲ್ಲ ಲೈಕ್ ವೆದರಿಗೆ ಅಂತ ಹೇಳಿದರು. ಹಾಗಾಗಿ ಈ ಸರಿ ಟ್ಯಾಬ್ಲೆಟ್ ಕೊಟ್ಟಿಲ್ಲ ಅವ್ರು ನನಗೆ, ಸಿರಪ್ ಮತ್ತೊಂದು ಹುಡಿ ಕೊಟ್ಟಿದ್ದಾರೆ, ಎರಡು ಮಿಕ್ಸ್ ಮಾಡಿ ಕುಡಿಲಿಕ್ಕೆ. ಟ್ಯಾಬ್ಲೆಟ್ ತೊಗೊಂಡಾಯಿತು. ಒಂದು 10 ಮಿನಿಟ್ಸ್ ಬಿಟ್ಟು ಎಂತ ಸಿರಪ್ ಮತ್ತು ಇದು ಹುಡಿ ಮಿಕ್ಸ್ ಮಾಡಿ ತೊಗೊಳ್ಳು ಅಂತ ಅಂದ್ಕೊಂಡಿದ್ದೇನೆ. ಇವತ್ತು 13ನೇ ತಾರೀಕು guys, Friday. And next month ಇಷ್ಟೊತ್ತಿಗೆ ನಮ್ಮ ಕುಸುಮಂದು ಇಲ್ಲಿ ಇವರು ಅವರ ಮನೆಯದು ರಿಸೆಪ್ಷನ್ ಆಗ್ತಾ ಇರ್ತದೆ ಇಷ್ಟೊತ್ತಿಗೆ. ಸೊ ಇನ್ನು 1 ಮಂತ್ ಹೆಂಗೆ ಹೋಗುತ್ತೆ ಅಂತಿಲ್ಲ ಗೈಸ್, ಒಂದು 2-3 ವೀಕ್ಸ್ ಇದೆ ಅಷ್ಟೇ. ಅವಳ ಮದುವೆಗೆ ಸಾರಿ ಪರ್ಚೇಸ್ ಎಲ್ಲ ನಂದು ಆಲ್ರೆಡಿ ಆಗಿದೆ, ನಾನು ತೋರಿಸಿಲ್ಲ ವ್ಲಾಗಲ್ಲಿ. ಏನಕ್ಕೆ ಅಂತ ಹೇಳಿದರೆ ಎಲ್ಲ ರೆಡಿ ಆದ ನಂತರ ಬ್ಲೌಸೆಲ್ಲ ಹೊಲಿದಾದ ನಂತರ ತೋರಿಸು ಅಂತೇಳಿ. ಬ್ಲೌಸ್ ಕೂಡ ಸ್ಟಿಚಿಗೆ ಕೊಡಲಿಲ್ಲ, because ಸ್ವಲ್ಪ ವೆಯ್ಟಲ್ಲಿ ಜಾಸ್ತಿ ಕಮ್ಮಿ ಎಲ್ಲ ಆಗುತ್ತಲ್ಲ, ಅದರಲ್ಲಿ ಇವಾಗ ಸ್ವಲ್ಪ ಎಕ್ಸಸೈಸ್ ಅದು ಇದೆಲ್ಲ ಮಾಡ್ತಿದ್ದೇನಲ್ವ. ಸೊ ಹಾಗಾಗಿ ವೆಯ್ಟ್ ಲಾಸ್ ಆಗಬಹುದೇನೋ ಅನ್ನೋ ರೀಸನ್ಗೆ ಜಾನು 5ಗೆಲ್ಲ ಜಾನು 2-3ನೇ ತಾರೀಕಿಗೆಲ್ಲ ಕೊಡುವ ಅಂತ ಅಂದ್ಕೊಂಡಿದ್ದೇನೆ. ಸೊ ಬಂದಿದೆ ಸ್ಯಾರಿ ಎಲ್ಲ, ನಾನು ಜಯಲಕ್ಷ್ಮಿಯಲ್ಲಿ ತೊಗೊಂಡಿದ್ದು ಉಡುಪಿ.
So full golden colour guys, and silver ಜರಿ ಬಂದು ಕಾಂಜೀವರಂ ಸ್ಯಾರಿ ಕಂಚಿ. ಆ್ಯಂಡ್ ನನ್ನ ಕಸಿನಿಗೆ ಗಿರ್ಜತ್ತೆ ಮಗಳಿಗೆ ಆರ್ಡ್ರ್ ಮಾಡಿದ್ದೇನೆ ನಾನು, ಅದಿನ್ನೂ ಬಂದಿಲ್ಲ. ಆರ್ಡ್ರ್ ಮಾಡಿ I think ವೀಕೇ ಆಯ್ತು ಅನ್ಸುತ್ತೆ, ಇನ್ನೂ ಬಂದಿಲ್ಲ ಗೈಸ್. ಚೆಕ್ ಮಾಡಬೇಕು, ನಿನ್ನೆ ಚೆಕ್ ಮಾಡಿದ್ದೇನೆ ಬಟ್ ಏನೂ ರೆಸ್ಪಾನ್ಸ್ ಇರಲಿಲ್ಲ ಅವತ್ತು. ಆ್ಯಂಡ್ ಗುಂಡಿಗೆ ಕೂಡ ಸ್ಯಾರಿ ತಗೊಳ್ಬೇಕಂತೆ ಅವಳ ಮದುವೆಗೆ. ಆ್ಯಂಡ್ ಇವತ್ತು ಆದರೆ ಸ್ಯಾರಿ ಪರ್ಚೇಸ್ ಮಾಡಲಿಕ್ಕೆ ಹೋಗುವಕ್ಕ ಈವ್ನಿಂಗ್ ಕಾಲ್ ಮಾಡ್ತೇನೆ, ಯಾವುದಕ್ಕೂ ಬನ್ನಿ ಅಂತ ಹೇಳಿದಾಳೆ. ಅವಳಿಗೆ ಅಷ್ಟು ಗೊತ್ತಾಗಲ್ಲ ಅಂತೆ, ಸೊ ನೀವೇ ಬನ್ನಿ ಅಂತ ಹೇಳಿ. ಸೊ ನನ್ನ ಸ್ಯಾರಿ ಆಯಿತು, ಅಮ್ಮನಿಗೂ ನಂದೇ ಎಂತ ಮದುವೆಗೆ ಗಿಫ್ಟ್ ಎಲ್ಲ ಬಂದಿತ್ತಲ್ಲ ಅದರಲ್ಲ ಒಂದು ಸ್ಯಾರಿ ಕೊಟ್ಟಿದ್ದೇನೆ ನಾನು, ಅದನ್ನ ಸ್ಟಿಚ್ ಮಾಡಿಸಿ ಅಂತ ಹೇಳಿ. ಆ್ಯಂಡ್ ಕುಸುಮನ್ ಮದುವೆಗೆ ಮೆಹಂದಿಗೆ ಯೆಲ್ಲೋ ಕಲರ್ ಅಂತೆ. ಯೆಲ್ಲೋ ಕಲರ್ ಆಲ್ರೆಡಿ ನನ್ನ ಜೊತೆ ಲೆಹಂಗ ಇದೆ. ಲೆಹಂಗ ಅಂದರೆ ನಾಗು ನಂದು ಬೆಂಗಳೂರಿದ ಅಕ್ಕ ನನಗೆ ನನ್ನ ಮದುವೆಗೆ ಗಿಫ್ಟ್ ಮಾಡಿದ್ದವಳು, ಅದೇ ಲೆಹಂಗ ಇದೆ, ಅದನ್ನ ಬೇರೆ ಮಾಡಿಲ್ಲ ನಾನು. ಸೊ ಹಾಗೇ ಇದೆ, ಅದು ಯೆಲ್ಲೋ ಕಲರ್ ಇದೆ ಅಲ್ವ, ಸೊ ಹಾಗಾಗಿ ಕುಸುಮನ್ ಮೆಹಂದಿಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಮದುವೆಗೆ ಆ ಕಂಚಿ ಸ್ಯಾರಿ ತೊಗೊಂಡಿದ್ದೇನಲ್ಲ. ಆ್ಯಂಡ್ ಇಲ್ಲಿದ್ದು ರಿಸೆಪ್ಷನಿಗೆ ನೋಡ್ಬೇಕು ಏನು ಹಾಕೋದು ಅಂತ. ಅಲ್ಲಿದ್ದು ರಿಸೆಪ್ಷನಿಗೂ ಸ್ಯಾರಿ ತೊಗೊಂಡಾಗಿದೆ, ಸೊ ಅದನ್ನ ಸ್ಟಿಚಿಗೆ ಕೊಡಬೇಕು, ಎಲ್ಲ ಜಾನ್ ನಂತರ ಕೊಡುವ ಅಂತೇಳಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೆಂತ, ಬ್ರದರ್ ಅವರು ಕೂಡ ಬರ್ತಾರೆ. ಆ್ಯಂಡ್ ನಂದು ಕಲ್ಲಡ್ಕ ಫ್ಯಾಮಿಲಿ ಕೂಡ ಬರಬಹುದು, ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡ, ಬರ್ತಾರೆ ಬರ್ತಾರೆ. ನಾನು ನಿನ್ನೆನೂ ಅಪ್ಪನ ಹತ್ರ ಕಾಲ್ ಮಾಡಿ ಎಲ್ಲ ಹೇಳಿದ್ದೇನೆ, ಬನ್ನಿ ಅಂತೆಲ್ಲ ಹೇಳಿದ್ದೇನೆ. ಮೆಹಂದಿ ಆಗಿ ಮದುವೆ ಆಗಿ ಡಿನ್ನರ್ ಆಗೆಲ್ಲ ಹೋಗ್ಬೋದು ಅಂತೇಳಿ. ಸೊ ಗೊತ್ತಿಲ್ಲ ಏನು ಮಾಡ್ತಾರೆ ಅಂತೇಳಿ. ಆ್ಯಂಡ್ ನಂದು ಸ್ಟಿಕ್ಕರ್ ಇನ್ನೂ ತೊಗೊಂಡು ಬಂದಿಲ್ಲ ಗೈಸ್. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಕಾಲ್ ಮಾಡಿದ್ಲು, ಇವತ್ತು ಬೇಗ ಬಂದಿದ್ದೇನೆ ಡ್ಯೂಟಿಗೆ, ಸ್ಟಿಕ್ಕರ್ ತೊಗೊಳ್ತೇನೆ ಅಂತೇಳಿ. ತಗೋ, ಎರಡು ತಗೋ ಅಂತ ಹೇಳಿದ್ದೇನೆ, ಎರಡು ಪ್ಯಾಕೆಟ್. ಹಾಗಾಗಿ ಇವತ್ತು ಸ್ಟಿಕ್ಕರ್ ಕೂಡ ಬರ್ತದೆ, ಬೇರೆ ಸ್ಟಿಕ್ಕರ್ ಇಲ್ಲ ನನ್ನ ಜೊತೆ. ಇದು ನೋಡಿ ಮರಿಗಳು ಬಂತು ಕೈ ಕುಯ್ಯಿ ಮಾಡ್ತಾ. ಎಂತ ನಿಂಗೆ? ಆ್ಯಂಡ್ ಮತ್ತೆಂತ ಗಾಯ್ಸ್, ಮದುವೆ ಖುಷಿ ಖುಷಿ. ನನಗೇನಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಅಂದರೆ, ಅವರು ಲೈಕ್ ನನ್ನ ಮದುವೆಗೆ ನಾನು ಮತ್ತು ಸುನೀತ್, ಇವಾಗ ಕುಸುಮ ಇದ್ದಾಳಲ್ಲ ಮದುಮಗಳು, ಅವಳ ತಮ್ಮ ಸುನೀತ್ ನಿಮಗೆಲ್ಲ ಗೊತ್ತಿರ್ಬೋದು Vlog ನೋಡ್ತಿರೋ. ಒಂದು 90% ನನ್ನ ಮದುವೆದು ಇನ್ವಿಟೇಷನ್ನ ನಾನು ಅವನು ಹೋಗಿಯೇ ಕೊಟ್ಟಿದ್ದು. Because ನಾನು ಅವರಿಬ್ಬರು ಬ್ಯಾಂಗ್ಳೂರಲ್ಲಿದ್ದರು, ಮತ್ತು ಬೇರೆಯವರಿಗೆಲ್ಲ ಕೊಡುವಷ್ಟೆಲ್ಲ, ಹಾಗಾಗಿ ನಾನು ಮತ್ತೆ ಅವನೇ ಹೋಗಿ ಕೊಟ್ಟು 90% ಮುಗಿಸಿರೋದು. ಮತ್ತು ಸ್ಮಾಲ್ ಬ್ರದರ್ ಬಂದು ದೂರ ದೂರದ ಇದ್ದ ಕಡೆ ಎಲ್ಲ ಸ್ಮಾಲ್ ಬ್ರದರ್ ಬಂದು ಸ್ವಲ್ಪ ಇನ್ವಿಟೇಷನ್ ಕೊಟ್ಟಿರೋದು. ಸೊ ಮತ್ತು ಅದಕ್ಕೆ ಕುಸುಮನೂ ಆಗಲಿ, ಪಾತ್ರೆ ತೊಳಿಲಿಕ್ಕೆ ಅದಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನನಗೇನು ಅಂದರೆ ನನ್ನ ಮದುವೆಗೆ ಅಂದರೆ ನಂದು ಡಿಫಿಕಲ್ಟ್ ಒಂದು ಸ್ಟೇಜ್ ಇರುತ್ತಲ್ಲ, ಒಂದು ಸಿಚುವೇಶನ್ ಇರುತ್ತಲ್ಲ, ಅಲ್ಲಿ ಯಾರೆಲ್ಲ ಹೆಲ್ಪ್ ಮಾಡಿದ್ದಾರೆ, ಅವರಿಷ್ಟು ಚಿಕ್ಕ ಹೆಲ್ಪ್ ಮಾಡಿದರು ನಂಗೆ ಅದು ದೊಡ್ಡದು ಆ ಸಿಚುವೇಶನಲ್ಲಿ. ಅವರು ಫೈನಾನ್ಷಿಯಲಿ ಹೆಲ್ಪ್ ಮಾಡಬೇಕು ಅಂತಿಲ್ಲ, ಈ ಥರ ಕೆಲವೊಂದು ಸಮಾಧಾನದ ಮಾತು, ಕೆಲವೊಂದು ಹೆಲ್ಪು, ಈ ಥರ ಅದು ಬಂದು ಇದು ಬಂದು ಪಾತ್ರೆ ತೊಳೆಯೋದಾಗಿರಲಿ, ಅದನ್ನ ಜವಾಬ್ದಾರಿ ತಗೊಳ್ಳೋದು, ಅದು ಇದು ಬಸ್ಸಿದ್ದು ಅದು ಇದೆಲ್ಲ ಮಾಡೋದಾಗಲಿ, ಅದೆಲ್ಲ ಸುನೀತ್ ಆಗಲಿ, ಸುಪ್ರೀತ್ ಆಗಲಿ ಆ್ಯಂಡ್ ಕುಸುಮ ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ. ಅವ್ರ ಫ್ಯಾಮಿಲಿಯವರು ಅಷ್ಟೇ ಬಂದು ನಾನು ಮದುವೆ ಟೈಮಲ್ಲಿ ತುಂಬ ಬೇಜಾರಲ್ಲಿದ್ದೆ. ಸೊ ಅದು ವಿಷಯ ಬಿಟ್ಟಾಕಿ, ಬಟ್ ಆ ಟೈಮಲ್ಲೆಲ್ಲ ನನಗೆ ಎಮೋಷ್ನಲಿ ಸಪೋರ್ಟ್ ಮಾಡಿದವರೆಲ್ಲ ಅವರೇ. ಆ್ಯಂಡ್ ನನ್ನ ಕಸಿನ್ಸ್ ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಅಶು ಆಗಲಿ, ಗುಂಡು ಆಗಲಿ, ಸುನೀತಾ ಆಗಲಿ, ಆಶಾ ಆಗಲಿ, ತುಂಬ ಜನ ಎಲ್ಲ ಕಸಿನ್ಸ್ ಹೆಲ್ಪ್ ಮಾಡಿದ್ದಾರೆ. ಅದರೊಟ್ಟಿಗೆ ಇವರು ಕೂಡ, ಇವರು ಫ್ಯಾಮಿಲಿ ಥರನೇ ನಮಗೆ. ಸೊ ಮಾವನ ಮಗಳ ಮದುವೆ ಅಲ್ಲ, ತುಂಬ ಖುಷಿ ಅದೊಂದು. ಮತ್ತೊಂದು ತುಂಬ ಹೆಲ್ಪ್ ಮಾಡಿದ್ದಾರೆ ನಮ್ಮ ಮದುವೆಗೂ ಅಂತ, ಅದು ಒಂದು ಖುಷಿ. ನಮ್ಮ ಮನೆ ಮದುವೆ ಥರನೇ ಅದು ಕೂಡ. So so much excited guys. ಅವಳ ಮದುವೆಗೋಸ್ಕರ ನಂದು ಇಯರ್ ಸರ್ಜರಿ ಕೂಡ ಇಯರಿಗೆ ಆ್ಯಕ್ಚುಲಿ ನೆಕ್ಸ್ಟ್ ವೀಕಲ್ಲಿ ತೋರಿಸ್ಲಿಕ್ಕೆ ಹೋಗುವ ಅಂತಿದ್ದೇನೆ ನಾನು. ಇನ್ ಕೇಸ್ ಅವ್ರು ಸರ್ಜರಿ ಮಾಡುವ ಅಂತ ಹೇಳಿದರು, ಮಾಡುವ ಅಂತ ಹೇಳಿದ್ದಾರೆ. ಬಟ್ ನಾನು ಇವಳ ಮದುವೆ ಆದ ನಂತರನೇ ಮಾಡುವ ಅಂತ ಹೇಳಿ, ಕುಸುಮನ ಮದುವೆ. Because ಇನ್ನೊಂದು 25 ಡೇಸ್ 26 ಡೇಸ್ ಇರಬೇಕಾದ್ರೆ ಮಾಡಿಸಿದ್ರೆ ಅದು ಒಂದ್ಗಲ್ಲ ಬ್ಯಾಂಡೇಜೆಲ್ಲ ಆಗಿರುತ್ತೆ. ಸೊ ಅಷ್ಟೆಲ್ಲ ಹೆಲ್ಪ್ ಮಾಡಿರೋರ ಮದುವೆಗೆ, ಅಷ್ಟೆಲ್ಲ ಹತ್ತಿರ ಆಗಿರೋರ ಮದುವೆಗೆ ಹೋಗದೆ ಇರೋದಕ್ಕೆ ಆಗಲ್ಲಲ್ವ. ಸೊ ಬ್ಯಾಂಡೇಜಲ್ಲಿದ್ದರೆ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಇಷ್ಟು ದಿವಸ ಕಾದಂತೆ, ಹಾಗಾಗಿ ಇನ್ನೊಂದು ಸ್ವಲ್ಪ ದಿವಸ ಕಾಯುವ, ಒಂದು 1 ಮಂತ್ ಕಾದ ನಂತರ ಅವಳ ಮದುವೆ ಡಿನ್ನರೆಲ್ಲ ಆದ ನಂತರ ಕಿವಿದು ಸರ್ಜರಿ ಮಾಡಿಸುವಂತಿದ್ದೇನೆ. ಸೊ ಅವಳ ಮದುವೆಗೋಸ್ಕರನೇ ಲೇಟಾಗಿ ಮಾಡಿಸ್ತಿದ್ದೇನೆ. ಸೊ ಎಲ್ಲ ಒಳ್ಳೆ ರೀತಿಲಿ ಆಗಲಿ ಗೈಸ್, ಅಷ್ಟೇ. ಎಲ್ಲ ಒಳ್ಳೆ ರೀತಿ ಆಗಲಿ, ಯಾವುದೇ ತೊಂದರೆ ಬರಬಾರ್ದು. ಆ್ಯಂಡ್ ಪ್ರಿಪ್ರೇಷನ್ ಆಗ್ತಾಯಿದೆ. ಇವತ್ತು ಗುಂಡುಗೆ ಸ್ಯಾರಿ ತೊಗೊಳ್ಳಿಕ್ಕೆ ಹೋಗೋದು. ಆ್ಯಂಡ್ ಅಷ್ಟು ಸ್ಯಾರಿ ಕೂಡ ನಾನೇ ಬುಕ್ ಮಾಡಿದ್ದೇನೆ. ಸೊ ನೋಡುವ, ಅದು ಬಂದಿಲ್ಲ, ಇನ್ನೂ ಡಿಲೇ ಆಗಿದೆ, ಏನಕ್ಕೆಂದು ಗೊತ್ತಿಲ್ಲ, ನೋಡಬೇಕು. ಸೊ ನಂದು ಆಲ್ರೆಡಿ ಬಂದಿದೆ ಗೈಸ್. ಸೊ ಮತ್ತೇನಾದರೂ ಇದು ತೋರಿಸ್ತೇನೆ. ಫಸ್ಟ್ ನಾನು ಇವಾಗ ಸಿರಪ್ ಮತ್ತು ಹುಡಿ ಮಿಕ್ಸ್ ಮಾಡಿ ಕುಡಿಬೇಕು ಗೈಸ್. ಕೆಮ್ಮು ಅದು ಕುಡ್ದ ನಂತರ ನಿನ್ನೇನು ಕೆಮ್ಮೇನು ಕಮ್ಮಿ ಆಗಲಿಲ್ಲ ನನಗೆ, ನೈಟು ನಿದ್ದೆ ಇರಲಿಲ್ಲ. ಸೊ ವೆದರಿಗೆ ಅನಿಸುತ್ತೆ, ಬಿಸಿಲು ಮಳೆ ಚಳಿ ಎಲ್ಲನೂ ಇದೆ ಅಲ್ವಾ, ಹಾಗಾಗಿ ಅನಿಸುತ್ತೆ. ಸೊ ಇವಾಗ ಸಿರಪ್ ತಗೊಳ್ಳುವ. ಆ್ಯಂಡ್ ಇದು ನೋಡಿ, ತುಂಬ ಜನ ಕೇಳಿದ್ದಾರೆ ಗೈಸ್, ಅದನ್ನ ಯಾವಾಗ ಯಾರೆಲ್ಲ ತೊಗೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಎರಡು ಮಲ್ಕೊಂಡಿದ್ದೆ, ಒಂದು ಕುತ್ಕೊಂಡು ಹಾಲು ಕುಡಿತಿದೆ ಅಮ್ಮಂದು. ನೋಡಿ, ಇದು ಹುಡಿ ಅರ್ಧ ಚಮಚ ಹೇಳಿದ್ದಾರೆ. ಆ್ಯಂಡ್ ಇದು ಈ ಸಿರಪ್ಪು ಎರಡು ಎರಡು ಅಂತ ಹೇಳೋದು, ಈ ಮುಚ್ಚಲೆಲ್ಲ ಹಾಕ್ಲಿಕ್ಕೆ ಹೇಳಿದ್ದಾರೆ. ಸೊ ಹಾಕುವ ಗೈಸ್, ಮಿಕ್ಸ್ ಮಾಡಿ ಕುಡಿಲಿಕ್ಕಿದೆ ಎರಡನ್ನ, ಇದು ಮತ್ತಿದು. ಅಬ್ಬಾ ಒಂಥರ ಇದೆ.
ಇದು ನೈಟ್ ಕುಡಿದು ಕಮ್ಮಿ ಇಲ್ಲ ಗೈಸ್, ಬಟ್ ಹೇಳಿದ್ದಾರೆ 3 ಹೊತ್ತು ತೊಗೋಬೇಕು ಅಂತ, ಹಾಗಾಗಿ ತೊಗೋತಿದ್ದೇನೆ. ವೆಯ್ಟ್, ಕೈಯಲ್ಲಿ ಸಿರಪ್ ಇದೆ. ಓ ದೇವರೇ. Hello guys, good evening, welcome back. And ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಇವತ್ತು ಫುಲ್ ಡೇ ವ್ಲಾಗ್ ಮಾಡಿಲ್ಲ, ಇವಾಗ ಸಂಜೆ ಮಾಡಿದ್ದೇನೆ. 5:50. ಹೊರಟಿರೋದು ಎಲ್ಲಿಗೆ ಅಂದರೆ ಉಜಿರೆಗೆ, ಗುಂಡಿಗೆ ಮದುವೆದು ಸಾರಿ ಒಂದು ಪರ್ಚೇಸ್ ಮಾಡಲಿಕ್ಕಿದೆ. ನಾಳ್ದು ಕುಸುಮನ ಮದುವೆ ಇದೆ ಅಲ್ಲ, ಹಾಗಾಗಿ ಅವಳಿಗೊಂದು ಸಾರಿ ಬೇಕಂತೆ, ಅವಳ ಅಕ್ಕನಿಗೆ ಒಂದು ಸಾರಿ ಬೇಕಂತೆ. ಸೊ ಹಾಗಾಗಿ ಬನ್ನಿ ಸೀಸ್, ಒಂದು 6 ಗಂಟೆ ಅಷ್ಟೊತ್ತಿಗೆಲ್ಲ ಬನ್ನಿ ಅಂತ ಹೇಳಿದಾಳೆ. ನನಗೂ ಅಷ್ಟು ಗೊತ್ತಾಗಲ್ಲ, ನೀವೇ ಚೂಸ್ ಮಾಡಿ ಅಂತೇಳಿ. ಸೊ ಹಾಗಾಗಿ ಹೊರಟೆ. ಆ್ಯಂಡ್ ಮುಖ ಕಣ್ಣೆಲ್ಲ ನೋಡಿದ್ರೆ ಗೊತ್ತಾಗ್ಬೋದು ನನಗೆ ಕೆಮ್ಮು ಕಡಿಮೆನೇ ಆಗಿಲ್ಲ. ಸಿರಪ್ ಅದು ಇದು ಮದ್ದಿಗೆ ಹೋದರೂ ಏನೂ ಕಮ್ಮಿ ಆಗ್ತಾಯಿಲ್ಲ, ಯಾವ ಕಷಾಯ ಕುಡಿದ್ರು. ಸೊ ಆಫ್ಟರ್ನೂನ್ ಜೋರಿತ್ತು ಕೆಮ್ಮು, ಕೆಮ್ಮು ಮಾಡಿ ಮಾಡಿ ಸಾಕಾಯಿತು. ತಲೆಗೆ ಮತ್ತೆ ಎಣ್ಣೆ ಹಾಕಿದ್ದೆ. ಸೊ ಎಣ್ಣೆ ಹಾಕಿದೆ ಅಂತೇಳಿ ಬೇಗ ಫ್ರೆಶ್ ಅಪ್ ಆಗಿ ಇವಾಗ ಹೊರಟೆ ಗೈಸ್. ಸಿಂಪಲಾಗಿ ಏನು ಹಾಕ್ಕೊಂಡಿಲ್ಲ, ಕಿವಿದು ಏನು ಹಾಕ್ಕೊಂಡಿಲ್ಲ. ಆ್ಯಂಡ್ ಹೋಗುದು ಇವಾಗ ಪ್ರವೀಣ ರಿಕ್ಷಾಕ್ಕೆ ಕಾಲ್ ಮಾಡಿ ಹೇಳಬೇಕು. ಅದಕ್ಕಿಂತ ಮುಂಚೆ ಗುಂಡಲ್ಲಿಂದ ಹೊರಟ್ಲಾ ಅಂತ ನೋಡಬೇಕು. ಅವಳಲ್ಲಿಂದ ಹೊರಟ ನಂತರನೇ ನಾನು ಇಲ್ಲಿಂದ ಹೊರಡೋದು. ಸೊ ಹಾಗಾಗಿ ನಿನ್ನೆ ವ್ಲಾಗ್ ಮಾಡಿದ್ದೆ ಅಲ್ಲ, ಅದನ್ನ ಎಂಡ್ ಮಾಡಿರಲಿಲ್ಲ. ಸೊ ಕಂಟಿನ್ಯೂ ಮಾಡುವ ಅಂತ ಹೇಳಿ ಇವಾಗ ವ್ಲಾಗ್ ಶೂಟ್ ಮಾಡ್ತಿದ್ದೇನೆ. ಯಾನವುಲ ಅಲ್ಪಿದಾಡೋಡ ಇದು ಬಿದಾಡ್ನು. ಸೊ ಬೆವರ್ತಿದೆ, ಸ್ನಾನ ಮಾಡಿ ಬಂದದಲ್ಲ, ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿ ಬಂದದ್ದು ಗೈಸ್, ಅದು ನೋಡಿ ಬೆವರ್ತಾ ಇದೆ. ಆ್ಯಂಡ್ ಏನು ಇಟ್ಕೊಂಡಿಲ್ಲ, ಟವಲ್ ಒಂದು ಇಟ್ಕೊಂಡಿದ್ದೇನೆ ಅಷ್ಟೇ. ಸೊ ಪ್ರವೀಣ ರಿಕ್ಷಾಕ್ಕೆ ಕಾಲ್ ಮಾಡಿ ಬರಲಿಕ್ಕೆ ಹೇಳೋದು. ಅದಕ್ಕಿಂತ ಮುಂಚೆ ಅದೇ ಅವಳಿಗೆ ಕಾಲ್ ಮಾಡಿ ಅಲ್ಲಿಂದ ಹೊರಟ್ಲು, ಅವಳು ಹೊರಟ್ಲು ಅಂತ ಹೇಳಿದ ನಂತರ ನಾನು ಅಲ್ಲಿಂದ ಹೊರಡೋದು. ಸೊ ಎಂಥ ಅಷ್ಟು ಆ್ಯಕ್ಟಿವ್ನೆಸ್ ಇಲ್ಲ ಗೈಸ್, ಎಂತ ಹೇಳ್ತಾರೆ, ಉಲ್ಲಾಸ ಅಂತ ಹೇಳ್ತಾರಲ್ಲ ಆ ಥರ ಇಲ್ಲವೇ ಇಲ್ಲ. ಫುಲ್ಲು ಒಂಥರ ಸುಸ್ತು, ಒಂಥರ ಏನು ಬೇಡ ಅನ್ನೋ ಥರ ಮೈಂಡ್ಸೆಟ್ಟೆಲ್ಲ ಆಗೋಗಿದೆ. ಈ ಕೆಮ್ಮು ಮಾಡಿ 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 ಇಲ್ಲಿಂದ ಕೆಮ್ಮು ಮಾಡಬೇಕಾದ್ರೆಲ್ಲ ವಾಂತಿ ಬಂದಾಗ ಆಗುತ್ತೆ, ಆ ಥರ ಆಗುತ್ತೆ. ಸೊ ಇವತ್ತು ಸಾಧಾರಣ ಕಫ ಹೋಯಿತು. ನಿನ್ನೆ ಜೇನುತುಪ್ಪ, ಪ್ಯೂರ್ ಜೇನುತುಪ್ಪ ಮತ್ತು ಈ ಕರಿಮೆಣಸಿದೆಲ್ಲ ಅದನ್ನೆಲ್ಲ ಜಜ್ಜಿ ತಿಂದಿದ್ದೇನೆ. ಆ್ಯಂಡ್ ಡಾಕ್ಟ್ರು ಕೊಟ್ಟಿರೋ ಸಿರಪ್ಪು ಆ್ಯಂಡ್ ಹುಡಿ ಮದ್ದೆಲ್ಲ ಇದೆಲ್ಲ ಅದನ್ನೆಲ್ಲ ತೊಗೊಂಡಿದ್ದೇನೆ. ಸೊ ಆದರೂ ಕಮ್ಮಿ ಇಲ್ಲ, ನೋಡುವ ಯಾವಾಗ ಕಮ್ಮಿ ಆಗುತ್ತೆ ಅಂತೇಳಿ. ಸೊ ಅವಳು ನಿನ್ನೆನೇ ಹೇಳಿದ್ಲು ಗುಂಡು ಬರಲಿಕ್ಕೆ, ಬಟ್ ನಿನ್ನೆ ನನಗೆ ಆಗಿಲ್ಲ, ತುಂಬ ಜೋರು ಕೆಮ್ಮು ಇತ್ತು. ಸೊ ಹಾಗಾಗಿ ವ್ಲಾಗನ್ನು ನೋಡಿ ಕಂಟಿನ್ಯೂ ಮಾಡಿರಲಿಲ್ಲ ನಾನು, ಕೆಮ್ಮಿತ್ತು ಅಂತೇಳಿ. ಸೊ ಹಾಗಾಗಿ ಇವತ್ತು ಬರ್ತೇನೆ ಅಂತೇಳಿ ಪ್ರಾಮಿಸ್ ಮಾಡಿದ್ದೆ, ಹಾಗಾಗಿ ಹೊರಟೆ ಗೈಸು ಫ್ರೆಶ್ ಅಪ್ ಆಗಿ. ಸೊ ಸ್ವಲ್ಪ ಹೊತ್ತು ಬಿಟ್ಟು ಹೊರಡೋದು. ಆ್ಯಂಡ್ ಹೋಗ್ತಾ ಅಲ್ಲೋದ ನಂತರ ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಬಾಯ್. ತುಂಬ ಅವು ಕೂಡ ಒಂಚು ಒಂದೊಂದಷ್ಟು
ಲಕ್ಸುರಿ ಫೀಲಲ್ಲಿ ಈ ಥರ ಐಟಮ್ಸ್ಗಳು ಇದೆ ಇದೆಲ್ಲ.
ಎಲ್ಲ ಸಕ್ಕತ್ತೊಂದು.
ಅವೆಲ್ಲ
ಓ, ಸೂಪರ್ ಉಂಟು ದೀಪು. ಗೈಸ್, ಬಂದ್ವಿ. ನಾ ಬರ್ಬೇಕಾದ ಎಂಟ್ರೆನ್ಸಲ್ಲಿ ನಿಂತಿದ್ಲಿ ಇವಳು. ಇವಳಿಗೆ ಕುಸುಮನ ಮದುವೆಗೆ ಸಾರಿ ಇದು ಮಾತ್ರ ಸಖತ್ತಿದೆ ಮಾತ್ರ. I real like it. ಇದು ಕಾಂಬಿನೇಷನ್ ಸಖತ್ತಿದೆ, ಪಿಂಕ್ ಆ್ಯಂಡ್ ಗ್ರೀನ್. ಸೊ ಒಂದೊಂದೇ ಸೀರೆ ತೆಗೆದು ಹಾಕ್ತಾ ಇದ್ದಾರೆ ನೋಡಿ. ಇದೊಂದಿದೆ ಆ್ಯಂಡ್ ಇದೊಂದಿದೆ. ನಂಗೆ ಇದಿಷ್ಟ ಆಯಿತು ಸ್ವಲ್ಪ, ಅದಕ್ಕೆ ಇಲ್ಲಿ ಸೈಡಲ್ಲಿ ಇಟ್ಟಿದ್ದೇನೆ. And this one also I like it, this one also. ನೋಡ ಇವಳು ಯಾವುದು ಸೆಲೆಕ್ಟ್ ಮಾಡ್ತಾಳೆ ಅಂತೇಳಿ.
ಇದರಲ್ಲಿ ಕಲರ್.
ಆ್ಯಂಡ್ ಇದ್ರದ್ದು ಇದು ಇಷ್ಟ ಇದೆ ಗೈಸ್, ಬಟ್ ಇದು ಕಾಸ್ಟ್ಲಿ ನೋಡಿ, 3750. ಓಕೆ ತಗ, ವಾವ್, ತಗ ಇಲ್ಲಿ ನೋಡು. ಗೈಸ್, ಈ ಪ್ಯಾಟರ್ನಲ್ಲಿ ನೋಡಿ ಎಷ್ಟು ಕಲರ್ ಇದೆ ನೋಡಿ, 30 ಕಲರ್ಸ್ ಇದೆ.
ಗ್ರೀನಲ್ಲಿ ಕೂಡ ಮೂರು ನಾಲ್ಕು ಡಿಸೈನ್ ಇದೆ ಮೇಡಮ್. ಗ್ರೀನಲ್ಲಿ ಬರುತ್ತೆ.
ಹ್ಞೂ.
ಅಂದ್ರೆ ಇದು ಗ್ರೀನಲ್ಲೇ ಮೂರು ನಾಲ್ಕು ಡಿಸೈನ್, ಇದು ಒಂದು ಡಿಸೈನ್, ಇದು ಒಂದು ಡಿಸೈನ್.
ವಾವ್, ಅಂತಲ್ಲ ಈ ಕಾಂಬಿನೇಷನ್ ಒಂದು ಚೂರು ಪಿಂಕ್.
ಅದು ಇದು ಅದು ಗೋಲ್ಡ್ ಜರಿ, ಅದು ಪಿಂಕ್ ಕಾಪರ್ ಜರಿ.
ಹಾಂ, ರಾಣಿ ಕಲರ್ ಸೂಪರ್ ಇದೆ ಒಳಗಡೆ. ಇದು ಚೆಂದ ಕಾಣ್ತದೆ ಗೈಸ್. ಅವಳಿಗೆ ನೋಡಿ ಲೈಕ್ ಆಗ್ತಿಲ್ಲ ಗೂಬೆಗೆ. ಇದು ನೋಡಿ ಗೈಸ್,
ಎಲ್ಲಿಯಾದ್ರೂ ಒಂದು ಕಡೆ ಗೊತ್ತಿಲ್ಲ, ಗೊತ್ತಾಗ್ತದೆ. ಇದು ಆಕ್ಚುಲಿ ಬಂದಿರೋದು ಬಾಡಿಗೆಗೆ ಸಿಗ್ತಲ್ಲ ಆ ಡ್ರೆಸ್.
ಮುಖ ಮಾಡೋದು ನೋಡಿ ಗೈಸ್.
ಅದು ನಂದು.
ಇವಾಗಲೇ ಹೀಗೆ ಮದುಮಗಳ ಸಮೇತ ಇಷ್ಟು ಎಂತ ಲೇಟ್ ಮಾಡಿರ್ಲಿಕ್ಕಿಲ್ಲ. ನಂಗೆ ಇದು ಲೈಕ್ ಆಯಿತು ಗೈಸ್, ಅವಳಿಗೆ ಯಾಕೋ ಇಷ್ಟ ಆಗ್ತಿಲ್ಲ ಅಂತೆ.
ಅಲ್ಲ, ನನಗೆ ಸಹ ಲೈಕ್ ಆಯ್ತು.
ತಗ
ಒಂದು ಅದರಲ್ಲಿ ತಗೊಳ್ಳಿ, ಒಂದು ಇದರಲ್ಲಿ ತಗೊಳ್ಳಿ, ಎರಡು.
<laughs> ಅಂದಿದಿ
ಕಾಸುಂಟು ನಮ್ಮ.
ನೋಡಿ ಗೈಸ್, ನನಗೆ ಇದು ಲೈಕ್ ಆಯ್ತು ನನಗೆ. ಅಂಚಿದೆ ಲುಕ್ಕು ತೋಜುನು ಮಾತ್ರ. ಈ 4 350 ಆಯಿತು, 3.5 ಹೇಳಿದರು, ಮತ್ತು ಸಹ 3 450 ಹೇಳಿದರು. ನಾನು ಚೊರೆ ಮಾಡಿ 3 400ಗೆ ತಗೊಂಡ್ರು ಮತ್ತೆ. ಸೊ ಲೆಕ್ಕದಲ್ಲಿ ನೋಡಿ ಇಲ್ಲಿ ಸೌತ್ ಪ್ಯಾಲೇಸ್ಗೆ ಬಂದಿದ್ದೇವೆ ತಿನ್ನಲಿಕ್ಕೆ ಅಂತೇಳಿ. ಇವತ್ತು ಫುಲ್ ಗುಂಡು ಲೆಕ್ಕದಲ್ಲಿ ಖಾಲಿ ಬಿರಿಯಾನಿ ಮಾತ್ರ ಗೈಸ್, ಆಯಿತಾ? <laughs>
ಆರ್ಡರ್ ಮಾಡ್ತೀನಿ.
ಅರ್ಧ ಬಿರಿಯಾನಿ ತಿಂದಮೇಲೆ ನೆನಪಾಯಿತು ಗೈಸ್, ಶೂಟ್ ಮಾಡಲಿಲ್ಲ ಅಂತ. ಹಾಫ್ ಬಿರಿಯಾನಿ ಮತ್ತು ಕಬಾಬ್ ಮತ್ತು ಲೈಮ್ ಸೋಡಾ. ಇದಿಷ್ಟು ಗುಂಡು ಲೆಕ್ಕದಲ್ಲಿ ಮಾಡೋದು ನೋಡಿ. ಹಾಗೆ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದು ಇವಳು ನೋಡಿ, ಮೂಳೆ ತಿನ್ನುವ ವಿಧಾನ ನೋಡಿ ಹೀಗೆ.
ಅಷ್ಟೇ. ಏ.
ಇನ್ನೂ ಆಗಿಲ್ಲ ಗೈಸ್. ಬಿಲ್ ನೋಡಿ, 270. ಇವಳು ಬಂದರೆ ಹೀಗೆ ಚೀಪಿದು ತಗೊಡು. ತಮ್ಲೈನ್ ಅಂಚನಂಚು ಪತ್ತು ತಮ್ಲೈನ್ ಒಂಜಿ ಪಾಡುವೆ. ಗೈಸ್, ಬಂದ್ವಿ ಜಸ್ಟ್ 8 ಗಂಟೆ ಆಯಿತು. ಹೋದದ್ದು 6 ಗಂಟೆಗೆ, ಬಂದದ್ದು 8 ಗಂಟೆಗೆ. 2 ಅವರ್ಸ್ ಇವಳ ಸಾರಿ ಶಾಪಿಂಗಿಗೆ, 2 ಸ್ಯಾರಿಗೆ 2 ಅವರ್ಸ್ ಗೈಸ್. ನಾನು ಕೂಡ ಅಷ್ಟು ಲೇಟ್ ಮಾಡಲಿಲ್ಲ, ನನ್ನ ಮದುಮಗಳು ಕೂಡ ಅಷ್ಟು ಲೇಟ್ ಮಾಡಿರಲಿಕ್ಕಿಲ್ಲ. ಸೊ ತೊಗೊಂಡು ಬಂದ್ವಿ, ಅವಳ ಲೆಕ್ಕದಲ್ಲಿ ಒಂದು ಊಟ ಮಾಡಿದ್ವಿ. ಆ್ಯಂಡ್
ನೀನು ದಾಯಿಯ ಪನ್ಪುನ ಆವಡು.
ಅದೆಲ್ಲ ಎಂತ ಕೇಳಿದೆ, ಅದು ಅಪರೂಪಕ್ಕೆ ಅಲ್ವಮ್ಮ ನೀನು ತೆಗ್ಕೊಟ್ಟದ್ದು, ಅದಕ್ಕೆ. ಸೊ ತೋರಿಸ್ತೇನೆ ಅವಳ ಸ್ಯಾರಿ ಗೈಸ್, ನೋಡಿ ಗೈಸ್, ಇದು ಸ್ಯಾರಿ ಬ್ಲೂ ಮತ್ತು ಪಿಂಕ್ ಆ್ಯಂಡ್ ಅದೊಂದು ಪಿಸ್ತಾ ಮತ್ತು ಲೈಟ್ ಬೇಬಿ ಪಿಂಕ್ ಥರ ಗೈಸ್.
ಅದು
ಇದು ಸುನೀತನಿಗೆ, ಇದು ಗುಂಡುದು. ಯಾವುದು ಚಂದ ಇದೆ ಅಂತ ಹೇಳಿ ಗೈಸ್, ಆಯಿತಾ?
ನನ್ನ ಪ್ರಕಾರ ಇದು ಚಂದ ಇದೆ.
ಹಾಗಿದ್ರೆ ಇದು ಸುನೀತನಿಗೆ ಕೊಡು.
ಯಾಕೆ ಬಂದು
<laughs> ಸೊ ಉಟ್ಟಾಗ ಚೆಂದ ಕಾಣ್ತದೆ ಈ ಸಾರಿ, ನಂಗೆ ಇಷ್ಟ ಆಯಿತು. ಆ್ಯಂಡ್ ಹಾಂ, ಹೇಳು,
ಹುಟ್ಟು ಅನ್ನೋದು. ಬೇಡ, ಹೇಳು, ಎದ್ದೇಳು.
ಹೇಗಿದೆ ಪ್ರಿಪರೇಷನ್ ಮದುವೆಗೆಲ್ಲ?
ಎಂತ ಅದು ನಂದು ಮದುವೆ, ನಮ್ಮ ಅಕ್ಕನ ಮದುವೆ.
<laughs> ಅಲ್ಲ, ಅಕ್ಕನ ಮದುವೆಗೆ ಹೇಗಿದೆ ಪ್ರಿಪರೇಷನ್?
ನಮ್ಮ ಅಕ್ಕನ ಮದುವೆಗೆಲ್ಲ ನಮ್ದೇ ಗೌಜಿ.
ಆ್ಯಂಡ್ ಇದು ಈ ಎರಡು ಸ್ಯಾರಿಯಲ್ಲಿ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ಆಯ್ತಾ ಗೈಸ್.
ಅದೆಲ್ಲ ಕಮೆಂಟ್ ಮಾಡ್ಲಿಕ್ಕಿಲ್ಲ, ಇದು ನಂದು ಸೀರೆ.
ಇದಕ್ಕೆ 2300 ಸಮಥಿಂಗ್ ಏನು, ಆದರೆ ಡಿಸ್ಕೌಂಟ್ ಮಾಡಿ 1800 ರೂಪಾಯಿ ಕೊಟ್ಟರು.
ಬಂದು ಬಿಡಿ, ಇದು 3000ದು, ಇದು 4000ದು ಅಷ್ಟೇ.
ಇಲ್ಲ ಸರ್ ಗೈಸ್, ಡಿಸ್ಕೌಂಟ್ ಮಾಡಿ 1800, ಇದು 1800, ಡಿಸ್ಕೌಂಟ್ ಮಾಡಿ 1500 ಕೊಟ್ಟರು ಗೈಸ್. ಯಾವುದು ಚಂದ ಇದೆ?
1900 ಡಿಸ್ಕೌಂಟ್ ಆದರೂ
ಹಾಂ, ಡಿಸ್ಕೌಂಟ್ ಮಾಡಿ 1500 ಕೊಟ್ಟರು. ಯಾವುದು ಚಂದ ಇದೆ ಅಂತೇಳಿ ಕಮೆಂಟ್ ಮಾಡಿ, ಓಕೆ. ಆ್ಯಂಡ್ ಇದು ನಾವೇನೋ ತಿಂಡಿ ತೊಗೊಂಡು ಬಂದು ತೊಡ್ಕೊಂಡು ಬಂತು ನೋಡಿ ಪಾಪಚ್ಚಿ.
ಅದು ಕೊಡಿ, ಅದು ಕೊಡಿ, ಅವ್ರು ಕೊಡಿ ಸಿಸ್, ಬೇಗ ಬೇಗ ಬೇಗ.
ಏನು ತಂದಿಲ್ಲ ನಂತರ ಕಾಶಿಲ್ಲ, ಹೋಗು. ಒಂದು ಓದ್ಲು ಗೈಸ್. ಆ್ಯಂಡ್ ನಂದು ಫ್ರೆಶ್ ಅಪ್ ಎಲ್ಲ ಆಗಿದೆ. ಕೂದಲು ಸ್ವಲ್ಪ ಫ್ರೆಶ್ ಅಪ್ ಆಗಿ ಓದೋದಲ್ಲ, ಕೂದಲು ಸ್ವಲ್ಪ ಒಣಗಬೇಕು ನೋಡಿ. ಎಲ್ಲ ವಾಚ್ ಎಲ್ಲ ಬಿಚ್ಚಿಸಿ ಇಲ್ಲೇ ಇಟ್ಟಿದ್ದೇನೆ. ಆ್ಯಂಡ್ ಗುಂಡು ಸ್ಟಿಕ್ಕರ್ ತಂದು ಕೊಟ್ಟಳು ಬೆಳಿಗ್ಗೆ, ನಿನ್ನೆ ತೊಗೊಂಡು ಬಂದಾಳೆ ಅಂತೆ. ಫ್ರೆಶ್ ಅಪ್ ಆಗಿ, ಫ್ರೆಶ್ ಅಪ್ ಅಂತ ಹೇಳ್ತೇನೆ, ಮುಖ ಸ್ವಲ್ಪ ತೊಳೆದು ಡ್ರೆಸ್ ಚೇಂಜ್ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಳ್ಳೋದು. ಸೊ ನಿನ್ನೆ ಮತ್ತು ಇವತ್ತು Vlog ನೀನು ಎಡಿಟ್ ಮಾಡಿ ನಾಳೆ ಹಾಕ್ತೇನೆ. ನಾಳೆ ಸಂಡೇ ಈವ್ನಿಂಗ್ Vlog ಹಾಕ್ತೇನೆ. ಸೊ ಸಿಂಪಲ್ Vlog. ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. So good night, take care. ನಂದು ಕೂಡ ಕುಸುಮನ ಮದುವೆಗೆ ಸಾರಿ ಎಲ್ಲ ತೊಗೊಂಡಿದ್ದೇನೆ ಮದುವೆಗೆ. ಆ್ಯಂಡ್ ರಿಸೆಪ್ಷನಿಗೆಲ್ಲ. ಸೊ ಅದನ್ನೆಲ್ಲ ಸ್ಟಿಚ್ಚಿಗೆ ಕೊಡಬೇಕು. ಸ್ಟಿಚ್ಚಿಗೆ I think ನಾನು ಜಾನ್ 2ಗೂ 3ಗೆಲ್ಲ ಕೊಡ್ತೇನೆ. Because ಇವಾಗ ವಾಕಿಂಗ್ ಅದು ಇದು ಮಾಡ್ತಿದ್ದೇನಲ್ಲ, ಸ್ವಲ್ಪ ವೆಯ್ಟ್ ಲಾಸ್ ಆಗುತ್ತೆ, ಸ್ವಲ್ಪ ವೆಯ್ಟ್ ಗೇನ್ ಕೂಡ ಆಗ್ಬೋದು, ಗೊತ್ತಿಲ್ಲ. ಸೊ ಹಾಗಾಗಿ ಈ ಡಿಸೆಂಬರ್ ಕಳೀಲಿ, ಆಮೇಲೆ ಜಾನಲ್ಲಿ ಕೊಡು ಅಂತೇಳಿ ಅಂದ್ಕೊಂಡಿದ್ದೇನೆ. ಸೊ ನೋಡು ಏನೆಲ್ಲ ಆಗುತ್ತೆ ಅಂತೇಳಿ. ಓಕೆ, ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಸ್ವಸ್ತಿ ಅವ್ರು ಕಾಲ್ ಮಾಡಿದರು, ಅವರು ದುಬೈಗೆ ಹೋಗಿ ಇಯರ್ ಆಯ್ತಲ್ವ, ಬಟ್ ಇವತ್ತು ಅವರು ಟೆಂಪಲ್ಗೆ ಹೋಗ್ತಿದ್ದಾರೆ ಅಂತೇಳಿ. ಸೊ ವಾಯ್ಸ್ ಮೆಸೇಜ್ ಮಾಡಿದರು. ಆ್ಯಂಡ್ ಒಳ್ಳೇದಾಗಲಿ ಅವರಿಗೂ. ಟೆಂಪಲ್ಗೆ ಹೋದ ಪಿಕ್ಕೆಲ್ಲ ಕಳಿಸಿ ಅಂತ ಹೇಳಿದ್ದೇನೆ. ಸೊ ಹೇಳ್ತಾಯಿದ್ರು ಟೆಂಪಲ್ಗೆ ಹೋಗ್ಬೇಕು ಹೋಗಬೇಕು ದುಬೈಯಲ್ಲಿ ಅಂತೇಳಿ. ಆ್ಯಂಡ್ ವರ್ಷ ಆದ ನಂತರ ಇವತ್ತು ದಿನ ಸಿಕ್ಕಿದೆ ಅವರಿಗೆ. ಆ್ಯಂಡ್ ಈ Vlog ಇಷ್ಟ ಆದರೆ ಲೈಕ್ ಮಾಡಿ guys. Bye, take care, good night.